ಬೆಂಗಳೂರಿನ ಚಿನ್ನಸ್ವಾಮಿ ಕ್ರೀಡಾಂಗಣದ ಬಳಿ ನಡೆದ ಕಾಲ್ತುಳಿತ ಪ್ರಕರಣವನ್ನು ತನಿಖೆ ನಡೆಸಲು ಈಗಾಗಲೇ ಸರ್ಕಾರ ತನಿಖಾ ಆಯೋಗವನ್ನು ನೇಮಿಸಿದೆ. ತನಿಖೆ ಪೂರ್ಣಗೊಂಡ ಬಳಿಕವಷ್ಟೇ ಸತ್ಯಾಂಶ ತಿಳಿಯುತ್ತದೆ ಎಂದು ಸಮಾಜ ಕಲ್ಯಾಣ ಸಚಿವ ಡಾ ಎಚ್ಸಿ ಮಹದೇವಪ್ಪ ಹೇಳಿದ್ದಾರೆ. ಕಲಬುರಗಿಯಲ್ಲಿ ಸುದ್ದಿಗಾರರೊಂದಿಗೆ ಅವರು, ಬೆಂಗಳೂರಿನಲ್ಲಿ ನಡೆದ ಕಾಲ್ತುಳಿತ ಪ್ರಕರಣಕ್ಕೆ ಸರ್ಕಾರ ಹೊಣೆಯಲ್ಲ. ದುರಂತದ ಬಗ್ಗೆ ಪ್ರತಿಯೊಬ್ಬರಿಗೂ ಬೇಸರವಿದೆ. ಹಾಗಾಗಿಯೇ ಲೋಪ ಪತ್ತೆ ಹಚ್ಚಲು ತನಿಖಾ ಆಯೋಗವನ್ನು ರಚಿಸಲಾಗಿದೆ. ಈ ರೀತಿ ರಾಜ್ಯದ ಹಲವೆಡೆಗಳಲ್ಲಿ ಹಲವಾರು ಪ್ರಕರಣಗಳಾಗಿವೆ. ಇಂತಹ ದುರ್ಘಟನೆಗಳಲ್ಲಿ ರಾಜಕೀಯ ಬೆರೆಸುವುದು ಸೂಕ್ತವಲ್ಲ. ಗುಜರಾತ್ನ ಅಹಮದಾಬಾದ್ನಲ್ಲಿ ನಡೆದ ವಿಮಾನ ದುರಂತದ ವಿಷಯದಲ್ಲೂ ತಮ್ಮದು ಇದೇ ಅಭಿಪ್ರಾಯವಾಗಿದೆ ಎಂದು ಸಚಿವ ಮಹದೇವಪ್ಪ ಹೇಳಿದ್ದಾರೆ.
ಕಂಡಿದೆ. ಅದಕ್ಕೆ ಲ್ಯಾಪ್ಸಸ್ಸನ್ನು ಕಂಡುಹಿಡಬೇಕಂತ ಒನ್ ಮ್ಯಾನ್ ಜುಡಿಷಿಯಲ್ ಕಮಿಷನ್ ಹಾಕಿದ್ವಿ. The cause will be known and revealed and appropriate action will taken. Future this type of incident should not happen. ಇದರಲ್ಲಿ ರಾಜಕೀಯ ಮಾಡೋದು ಮೂರ್ಖತನ. ಈ ಥರ ವೈಫಲ್ಯಗಳು ಯು ಪಿನಲ್ಲಿ ಆಗಿದ್ದಾವೆ. ಗೋಧ್ರಾ ಇನ್ಸಿಡೆಂಟ್ ಗುಜರಾತ್ನಲ್ಲಾಯಿತು, ಬೇರೆ ಬೇರೆ ಕಡೆ ಅದು ಏರ್ ಕ್ರ್ಯಾಶ್ ಆಯಿತು. It's another very very unfortunate.